ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Techie to Farm Cookie YouTube channel. ಹರಿವೆ ಸೊಪ್ಪು ಯಾವ ರೀತಿ ಬೆಳೆಸ್ಬೋದು ಅಂತ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದು ಆಲ್ಮೋಸ್ಟ್ ಈಗ ಒಂದು ಲಕ್ಷ ವ್ಯೂಸ್ ಆಗಿದೆ. ಸೊ ತುಂಬ ಜನ ಆ ವಿಡಿಯೋ ಲೈಕ್ ಮಾಡಿದ್ದೀರಾ. ಸೊ ಅದರಲ್ಲಿ ಜಾಸ್ತಿ ಬಂದ ಕ್ವಶನ್ಸ್ ಏನಂದರೆ, ಹರಿವೆ ಸೊಪ್ಪನ್ನು ಟೆರೆಸ್ನಲ್ಲಿ ಯಾವ ರೀತಿ ಬೆಳೆಬೋದು ಅಂತ ಒಂದು ವಿಡಿಯೋ ಕೇಳಿದ್ದೀರಾ. ಸೊ ಇವತ್ತು ಯಾವ ರೀತಿ ಬೆಳೆಸ್ಬೋದು ಟೆರೆಸಲ್ಲಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗೆ ಇನ್ನೊಂದು ಕ್ವಶನ್ ಏನು ಬರ್ತಿತ್ತಂದರೆ, ಆ ಹರಿವೆ ಸೊಪ್ಪಿನ ಬೀಜ ಸಂಗ್ರಹಣೆ ಯಾವ ರೀತಿ ಮಾಡ್ಬೋದು ಅಂತ. ಈಗ ನಾವು ಹರಿವೆ ಸೊಪ್ಪು ಮಾಡ್ತೀವಲ್ಲ, ಸೊ ಅದನ್ನೇ ಮೂರು ತಿಂಗಳು ಬೆಳೆಯೋದಕ್ಕೆ ಬಿಟ್ಟರೆ ಸೊ ಅದರಲ್ಲೇ ನಾವು ಬೀಜ ಸಂಗ್ರಹಣೆ ಮಾಡ್ಬೋದು. ಸೊ ಅದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಟೆರೆಸ್ನಲ್ಲಿ ಯಾವ ರೀತಿ ಬೆಳೆಬೋದು ಅಂತ ನಿಮಗೆ ನಾನು ಸುಲಭದಲ್ಲಿ ಹೇಳ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ, ಸೊ ಎಲ್ರಿಗೂ ಈ ವಿಡಿಯೋ ತಲುಪಲಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಅಕ್ಕಿ ಮಿಲ್ಲಿಂದ ತಂದಿರೋದು ಸುಟ್ಟ ಭತ್ತದ ಹೊಟ್ಟು. ಸೊ ಇದನ್ನು ನಾವು ಆಪ್ಷನ್ ಆಗಿ ಹಾಕ್ಬೋದು. ಮಣ್ಣಿನ ಜೊತೆ ಯಾವುದಾದ್ರೂ ಹಾಕ್ಬೋದು. ಇದು ಹಾಕ್ಬೋದು, ಇಲ್ಲಾಂದ್ರೆ ಆ ಸುಡು ಮಣ್ಣು ಹಾಕ್ಬೋದು, ಇಲ್ಲಾಂದ್ರೆ ಆ ಸೆಗಣಿಯ ಆ ಒಣ ಸೆಗಣಿ ಇದೆಯಲ್ಲ ಅದರ ಹುಡಿಯನ್ನು ಕೂಡ ಹಾಕ್ಬೋದು. ಸೊ ಖಾಲಿ ಮಣ್ಣಲ್ಲೂ ಹಾಕ್ಬೋದು ಹರಿವೆ ಸೊಪ್ಪು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಏನಂದ್ರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ಅಷ್ಟೇನೆ. ಸೊ ಮಣ್ಣಿನ ಜೊತೆ ಯಾವುದಾದ್ರೂ ಮಿಕ್ಸ್ ಹಾಕ್ಬೋದು. ಆ ಸುಡು ಮಣ್ಣು, ಇಲ್ಲಾಂದ್ರೆ ಸೆಗಣಿಯ ಹುಡಿ, ಒಣ ಸೆಗಣಿಯ ಹುಡಿ, ಇಲ್ಲಾಂದ್ರೆ ಇದು ಸುಟ್ಟ ಭತ್ತದ ಹೊಟ್ಟು, ಯಾವುದಾದ್ರು ಮಿಕ್ಸ್ ಮಾಡಿದ್ರೆ ತುಂಬಾ ಉತ್ತಮ. ಆ ಇಲ್ಲಿಗ ಸುಡು ಮಣ್ಣು ಇದೆ. ಆ ಸುಡು ಮಣ್ಣು ಅಂದ್ರೆ ಇದರಲ್ಲಿ ಮಣ್ಣು, ಆಮೇಲೆ ಒಣಗಿದ ಎಲೆ, ಆ ಆಮೇಲೆ ಒಣ ಹುಲ್ಲು, ಇದನ್ನೆಲ್ಲ ರಾಶಿ ಹಾಕಿ ಸ್ವಲ್ಪ ಬೆಂಕಿ ಹಾಕ್ಬೇಕು ಇದಕ್ಕೆ. ಸೊ ಹಾಗೆ ನಾವು ಸುಡುಮಣ್ಣು ತಯಾರಿಸ್ತೇವೆ. ಸೊ ಈಗ ಇಲ್ಲಿ ತಂದಿದ್ದೀವಿ ನಾವು ಅದೇ ಆ ಭತ್ತದ ಹೊಟ್ಟು, ಆ ಅದನ್ನು ಸುಟ್ಟ ಭತ್ತದ ಹೊಟ್ಟು ಇಲ್ಲಿ ತಂದಿದ್ದೀವಿ.
ಸುಟ್ಟ.
ಸೊ ಇದೆರಡನ್ನು ಇಲ್ಲೇ ನಾವು ಮಿಕ್ಸ್ ಮಾಡಿ ನೆಕ್ಸ್ಟ್ ನಾವು ಯಾವುದಕ್ಕೆ ಬೇಕು ಅದಕ್ಕೆ ನಾವು ಹಾಕ್ಬೋದು. ಒಂದು ಗೋಣಿಗೆ ಹಾಕ್ಬೋದು, ಇಲ್ಲಾಂದ್ರೆ ಆ ಏನಾದರೂ ಬಟ್ಟೆ ಏನಾದಿದ್ರೆ ಅದರಲ್ಲಿ ಹಾಕಿಡ್ಬೋದು ಟೆರೆಸ್ ಮೇಲೆ. ಸೊ ಇದು ಸುಲಭ ವಿಧಾನ ಟೆರೆಸಲ್ಲಿ ಹರಿವು ಸೊಪ್ಪು ಯಾವ ರೀತಿ ಬೆಳೆಬಹುದು ಅಂತ. ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಸ್ಟ್ ಟೆರೆಸ್ ಮೇಲೆನೆ ಹೀಗೆ ಮಣ್ಣು ಹಾಕಿನೂ ಆ ಸುಡು ಮಣ್ಣಲ್ಲಿ ಹಾಕಿಲ್ಲ ಮಾಡ್ಬೋದು. ಸೊ ಬನ್ನಿ ಇದನ್ನು ಫಸ್ಟಿಗೆ ಮಿಕ್ಸ್ ಮಾಡೋಣ. ಹಾಗೆ ಇನ್ನೊಂದೇನಂದ್ರೆ ಹರಿವು ಸೊಪ್ಪಿಗೆ ನಾವು ಆ ಕುರಿ ಗೊಬ್ಬರ ಯೂಸ್ ಮಾಡೋದಂತ ಕೆಲವರು ಕೇಳಿದ್ರು. ಕುರಿ ಗೊಬ್ಬರ ಯೂಸ್ ಮಾಡ್ಬೋದು ಹರಿವು ಸೊಪ್ಪಲ್ಲಿ, ಬಟ್ ಏನಂದ್ರೆ ಕುರಿ ಗೊಬ್ಬರ ಹಾಕಿದ್ರೆ ಕಳೆ ಬರುವ ಚಾನ್ಸಸ್ ಜಾಸ್ತಿ ಇರ್ತದೆ. ಒಂದು ವೇಳೆ ಕಳೆ ಜಾಸ್ತಿ ಬಂದ್ರೆ ಸೊ ಹರಿವು ಸೊಪ್ಪು ತೆಗೆಯುವಾಗ ಆ ಬೇರ್ಪಡಿಸ್ಲಿಕ್ಕೆ ಕಷ್ಟ ಆಗುತ್ತೆ ಹರಿವೆ ಸೊಪ್ಪು ಮತ್ತು ಕಳೆ. ಸೊ ಆದ್ರಿಂದ ಆದಷ್ಟು ನಾನು ಕುರಿ ಗೊಬ್ಬರ ಯೂಸ್ ಮಾಡೋದಿಲ್ಲ.
ನಾನು ಹೆಚ್ಚಾಗಿ ಯೂಸ್ ಮಾಡೋದಂದರೆ ಇದೆ ಸುಡು ಮಣ್ಣು, ಆಮೇಲೆ ಏನಾದರೂ ಸೆಗಣಿ ಹುಡಿ ಏನಾದಿದ್ರೆ ಸೊ ಅದನ್ನು ಯೂಸ್ ಮಾಡ್ತೀನಿ ಅಷ್ಟೇ. ಈಗ ಮೊದಲನೇದಾಗಿ ನಾನು ಸುಟ್ಟ ಭತ್ತದ ಹೊಟ್ಟನ್ನು ಹಾಕ್ತಾ ಇದ್ದೀನಿ. ಸೊ ಅರ್ಧ ಸುತ್ತದ ಸುಟ್ಟ ಭತ್ತದ ಹೊಟ್ಟು ಹಾಕಿದ್ದೀನಿ. ಸೊ ಇದಕ್ಕೆ ಆಮೇಲೆ ಸುಡು ಮಣ್ಣು ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ಇದಕ್ಕೆ ಎಕ್ಸ್ಟ್ರಾ ಮಣ್ಣನ್ನು ನಾನು ಹಾಕ್ತಿಲ್ಲ, ಯಾಕಂದರೆ ಸುಡು ಮಣ್ಣಲ್ಲೇ ಮಣ್ಣು ಮಿಕ್ಸ್ ಇರೋದ್ರಿಂದ. ಸೊ ಅದೇ ಸಾಕು ನನಗೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಈಗ ಮಿಕ್ಸ್ ಮಾಡಿ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಮಿಕ್ಸ್ ಮಾಡಿದ್ದೀವಿ. ಸೊ ಇದನ್ನು ನೆಕ್ಸ್ಟ್ ಈಗ ಇಲ್ಲೊಂದು ಗೋಣಿ ಇಟ್ಟಿದ್ದೀನಿ. ಸೊ ಇದೊಂದು ಗೋಣಿ, ಆಮೇಲೆ ಇಲ್ಲೊಂದು ಹಳೆ ಒಂದು ಬಟ್ಟೆ ಇದೆ, ಪ್ಲಾಸ್ಟಿಕ್ ಬಟ್ಟೆ. ಸೊ ಇದೇ ಕಡೆಗೆ ತುಂಬಿಸ್ತೀನಿ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತುಂಬಿಸ್ಬೇಕು. ಸೊ ತುಂಬಿಸಿ ಆದಮೇಲೆ ನಿಮಗೆ ಟೆರೆಸಲ್ಲಿ ಎಲ್ಲಿ ಬೇಕಾದ್ರೂ ಇಡ್ಬೋದು. ಸೊ ಟೆರೆಸಲ್ಲಿಟ್ಟು ನೀವು ಹರಿವೆ ಸೊಪ್ಪು ಮಾಡ್ಬೋದು. ಸೊ ನೋಡುವ, ಇವಾಗ ಇದನ್ನು ತುಂಬಿಸ್ತೀನಿ ಫಸ್ಟು. ಇದು ಹರಿವೆ ಸೊಪ್ಪಿನ ಬೀಜ. ಸೊ ಇದು ಒಂದು ಎಂಟು ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೆ ನಾನು. ಎಂಟು ಗಂಟೆ ನೀರಲ್ಲಿ ನೆನೆಸಿಟ್ಟು ಒಂದು ಹತ್ತು ಗಂಟೆ ನೀರು ತೆಗೆದು ಇಟ್ಟಿದ್ದೆ, ಸ್ವಲ್ಪ ಮೊಳಕೆ ಬರಲಿ ಅಂತ. ಸೊ ಲೈಟಾಗಿ ಒಂದು ಸಣ್ಣ ಮೊಳಕೆ ಕಾಣಿಸ್ತಿರ್ಬೋದು ನಿಮಗೆ ಇದರಲ್ಲಿ. ಲೈಟಾಗಿ ಸಣ್ಣ ಮೊಳಕೆ ಬಂದಿದೆ. ಸೊ ಡೈರೆಕ್ಟಾಗಿ ಹಾಕ್ಬೋದು, ಬಟ್ ಹಾಕಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಮೊಳಕೆ ಬರಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಸೊ ಈಗ ಪಕ್ಷಿ ಕಾಟ ಎಲ್ಲ ಇರೋದ್ರಿಂದ ಸ್ವಲ್ಪ ಬೇಗ ಮೊಳಕೆ ಬಂದರೆ ನಮಗೆ ಸ್ವಲ್ಪ ಒಳ್ಳೆಯದು. ಅದಕ್ಕೋಸ್ಕರ ಮೊದಲೇ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟು ಹಾಕಿದರೆ ಸ್ವಲ್ಪ ಬೇಗ ಗಿಡ ಕಾಣಿಸುತ್ತೆ ನಿಮಗೆ ಮೇಲೆ ಬರೋದು. ಬೇಗ ಮೊಳಕೆ ಬಂದು ಬೇಗ ಗಿಡ ಆಗುತ್ತೆ. ಸೊ ಇವಾಗ ಇದನ್ನು ನಾನು ಇದಕ್ಕೆ ಬೂದಿ ಹಾಕ್ತಾ ಇದ್ದೀನಿ, ಯಾಕಂದರೆ ಇವೆಲ್ಲ ಅಂಟಂಟಾಗಿರುತ್ತಲ್ಲ, ಸೊ ಬಿತ್ತನೆ ಮಾಡೋಕ್ಕಾಗೋದಿಲ್ಲ.
ಬೂದಿ.
ಸೊ ಇದಕ್ಕೆ ಸ್ವಲ್ಪ ಬೂದಿ ಹಾಕ್ತಾ ಇದ್ದೀನಿ. ಬೂದಿ ಹಾಕಿ ಮಿಕ್ಸ್ ಮಾಡಿದ್ರೆ ಎಲ್ಲ ಬಿಡಿ ಬಿಡಿ ಆಗೋಗುತ್ತೆ. ಹಾಗೆ ಬಿತ್ತನೆ ಮಾಡೋದಕ್ಕೂ ಇದು ತುಂಬ ಈಸಿ.
ಇಲ್ಲಿ ಗಿಡ ರಾಶಿ ರಾಶಿ ಬರುತ್ತೆ.
ಸೊ ಈ ರೀತಿ ಬಿಡಿ ಬಿಡಿ ಮಾಡ್ಕೋಬೇಕು ಫಸ್ಟ್ ಬೀಜಗಳನ್ನು, ಇಲ್ಲಾಂದರೆ ಹಾಗೆ ಬಿತ್ತನೆ ಮಾಡೋಕೆ ಹೋದರೆ ಎಲ್ಲ ಒಂದೇ ಕಡೆ ಬಿದ್ದರೆ ಆಮೇಲೆ ಒಂದೇ ಕಡೆ ಗಿಡ ಬಂದರೆ ಸೊ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಇವಾಗ ಇದರಲ್ಲಿ ನಾನು ಈಗ ಬಿತ್ತನೆ ಮಾಡ್ತೀನಿ ಹರಿವು ಬೀಜಗಳನ್ನು. ಸೊ ಇಲ್ಲೊಂದು ಪ್ಲಾಸ್ಟಿಕ್ ಬಟ್ಟೆ ತೊಗೊಂಡಿದ್ದೀನಿ, ಹಾಗೆ ಇಲ್ಲೊಂದು ಪ್ಲಾಸ್ಟಿಕ್ ಚೀಲ ತೊಗೊಂಡಿದ್ದೀನಿ. ಸೊ ಇದನ್ನು ನೀವು ಎರಡನ್ನು ಆರಾಮ್ಸೆ ನೀವು ಮನೆಯಲ್ಲೇ ಟೆರೆಸ್ ಮೇಲೆ ಇಟ್ಟು ಮಾಡ್ಬೋದು ಹರಿವು ಸೊಪ್ಪನ್ನು ತುಂಬ ಸುಲಭವಾಗಿ. ಸೊ ಈಗ ಬಿತ್ತನೆ ಮಾಡೋಣ ಇದನ್ನು. ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕಬೇಕು, ಜಾಸ್ತಿ ಒತ್ತೊತ್ತಾಗಿ ಹಾಕಬಾರ್ದು ಇದನ್ನು. ಜಾಸ್ತಿ ಒತ್ತೊತ್ತಾಗಿ ಹಾಕಿದರೆ ಹರಿವು ಸೊಪ್ಪು ಚೆನ್ನಾಗಿ ಬರೋದಿಲ್ಲ.
ಇನ್ನು ಇದರಲ್ಲಿ ಮೊಳಕೆಯಿಂದ ಸ್ವಲ್ಪ ಗಿಡ ಮೇಲೆ ಬ ಕಾಣೋ ತನಕ ಹೀಗೆ ಸ್ವಲ್ಪ ಜಸ್ಟ್ ಲೈಟಾಗಿ ನೀರು ಚಿಮುಕಿಸಿದ್ರೆ ಸಾಕು, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಆಮೇಲೆ ಸ್ವಲ್ಪ ಲೈಟಾಗಿ ಗಿಡ ಬಂದಮೇಲೆ ಏನು ಪರವಾಗಿಲ್ಲ, ಅಲ್ಲೇ ತನಕ ಪೈಪಲ್ಲೆಲ್ಲ ನೀರು ಹಾಕಕ್ಕೆ ಹೋಗಬೇಡಿ. ಹರಿವೆ ಸೊಪ್ಪು ಬಿತ್ತನೆ ಮಾಡಿದ ಮೇಲೆ ಒಂದು ವಾರ ತನಕ ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೋಬೇಕು. ಯಾಕಂದ್ರೆ ಆ ಈ ಪ್ರಾಣಿ ಪಕ್ಷಿಗಳದ್ದೆಲ್ಲ ತೊಂದರೆ ಇರ್ತದೆ ಅದಕ್ಕೆ. ಸೊ ಅದೇನೇ ಬಿತ್ತನೆ ಮಾಡಿರ್ತೀವಲ್ಲ ಅದನ್ನೇ ತಿಂತವೆ ಪಕ್ಷಿಗಳು. ಆಮೇಲೆ ಈ ಕೋಳಿಗಳೆಲ್ಲ ಆ ಸ್ವಲ್ಪ ಆ ಮೊಳಕೆ ಬಂದ್ಮೇಲೆ ಸ್ವಲ್ಪ ಸಣ್ಣ ಸಸ್ಯ ಗಿಡ ಆದ್ಮೇಲೂ ಅದು ತಿನ್ನೋ ಚಾನ್ಸ್ ಇರುತ್ತೆ. ಅದಕ್ಕೊಂದು ಸ್ವಲ್ಪ ಜಾಗ್ರತೆಯಾಗಿ ಅದನ್ನ ನೋಡ್ಕೋಬೇಕು. ಹರಿವೆ ಸೊಪ್ಪು ಬಿತ್ತನೆ ಮಾಡಿ ಒಂದು ಕರೆಕ್ಟಾಗಿ ಒಂದು ಏಳು ಒಂದು ವಾರ ಆಗಿದೆ. ಆಮೇಲೆ ಇದು ನೆಟ್ ಹಾಕಿರೋದೇನಕ್ಕಂದ್ರೆ ಈ ಪಕ್ಷಿಗಳು ಆಮೇಲೆ ಕೋಳಿ ಈ ನಾಯಿ ಎಲ್ಲ ಬಂದು ಇಲ್ಲಿ ಬಿತ್ತನೆ ಮಾಡಿರೋ ಬೀಜ ಎಲ್ಲ ಹಾಳು ಮಾಡುತ್ತೆ ಇವು. ಸೊ ಅದಕ್ಕೋಸ್ಕರ ನೆಟ್ ಆಗಿರೋದು ಅಷ್ಟೇ. ಇಲ್ಲ ನೆಟ್ ಹಾಕ್ಬೇಕಂತ ಏನಿಲ್ಲ, ಈ ರೀತಿ ಜಸ್ಟ್ ಹೀಗೆ ಬಿಟ್ಟರೆ ಆಗುತ್ತೆ. ಒಂದು ವಾರಕ್ಕೆ ಒಳ್ಳೆ ಮೊಳಕೆ ಬಂದಿದೆ ನೋಡಿ. ಇನ್ನು ಒಂದು ಟೋಟಲ್ ಆಗಿ ಒಂದು ಟ್ವೆಂಟಿ ಫೈವ್ ಡೇಸ್ ಆಗುವಾಗ ನಿಮಗೆ ಕರೆಕ್ಟಾಗಿ ತೆಗೆಯುವಾಗೆ ಆಗ್ತದೆ ಹರಿವೆ ಸೊಪ್ಪು. ಇಲ್ಲಿ ಹರಿವೆ ಸೊಪ್ಪು ಬೀಜ ಬಿತ್ತನೆ ಮಾಡಿ ನಾನು ಇಪ್ಪತ್ತೈದು ದಿನ ಆಗಿದೆ ಇವತ್ತಿಗೆ. ಸೊ ಇದನ್ನು ತೆಗಿಬೋದು ನಾವು ಆ ಪಲ್ಯ ಮಾಡಲಿಕ್ಕೆ. ಆಮೇಲೆ ನಾನು ಏನು ಮಾಡ್ತೀನಿ ಅಂದ್ರೆ ಇವತ್ತು ಇದು ತೆಗಿತೀನಿ, ಹಾಗೇನೆ ಇದರಲ್ಲೇ ನಾನು ಒಂದು ಸಾಲು ಮಾಡಿ ಬೇರೆ ಕಡೆ ನೆಡ್ತೀನಿ, ಒಂದು ಹತ್ತಿಪ್ಪತ್ತು ಬೇರೆ ಕಡೆ ನೆಡ್ತೀನಿ. ಯಾಕಂದ್ರೆ ನನಗೆ ನೆಕ್ಸ್ಟ್ ಇಯರ್ಗೆ ಹರಿವೆ ಸೊಪ್ಪಿನ ಬೀಜ ಬೇಕಲ್ಲ ಬಿತ್ತನೆ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ, ಯಾಕಂದ್ರೆ ಆ ಒಂದು ವರ್ಷ ಮಾತ್ರ ಶೆಲ್ಫ್ ಲೈಫ್ ಇರೋದು ಹರಿವೆ ಸೊಪ್ಪಿನ ಬೀಜಕ್ಕೆ. ನಾನು ಮುಂಚಿನ ವರ್ಷದ ಯೂಸ್ ಮಾಡ್ತೀನಿ ಅಂದ್ರೆ ನೆಕ್ಸ್ಟ್ ವರ್ಷಕ್ಕೆ ಆಗುದಿಲ್ಲ, ಓನ್ಲಿ ಒಂದು ವರ್ಷ ಮಾತ್ರ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಈಗ ನೆಕ್ಸ್ಟ್ ವರ್ಷ ನನಗೆ ಹರಿವೆ ಸೊಪ್ಪಿನ ಬೀಜ ಬಿತ್ತನೆ ಮಾಡ್ಲಿಕ್ಕೆ ಬೇಕಿದ್ರೆ ನಾನು ಈ ವರ್ಷ ನೆಡ್ಲೇಬೇಕು. ಈ ವರ್ಷ ನೆಟ್ಟಿಲ್ಲ ಅಂದ್ರೆ ನನಗೆ ನೆಕ್ಸ್ಟ್ ವರ್ಷ ಹರಿವೆ ಸೊಪ್ಪು ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಆಮೇಲೆ ಇದ್ರಲ್ಲೇ ಬಿಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಎಲ್ಲ ಒತ್ತೊತ್ತಾಗಿದೆಯಲ್ಲ. ಸೊ ಹರಿವೆ ಸೊಪ್ಪು ನಿಮ್ಗೆ ಚೆನ್ನಾಗಿ ಬರೋದಿಲ್ಲ, ಆಮೇಲೆ ಬೀಜ ನಿಮ್ಗೆ ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಸಪ್ರೇಟ್ ಆಗಿ ನೆಡ್ಲೇಬೇಕು, ಓಕೆನಾ. ಆಮೇಲೆ ಇನ್ನೊಂದೇನಂದ್ರೆ ಈ ಹರಿವೆ ಸೊಪ್ಪಲ್ಲಿ ನೋಡಿ ಇದು ಒಂದು ಗ್ರೀನ್ ಕಲರ್ದಿದೆ. ಸೊ ಹಾಗೇನೆ ನನ್ನ ಹತ್ರ ರೆಡ್ ಕಲರ್, ಓಕೆನಾ, ಪಿಂಕ್ ಇಲ್ಲ ರೆಡ್ ಕಲರ್ ಇದೆ, ಇಲ್ಲಿ ಗ್ರೀನ್ ಕಲರ್ ಇದೆ. ಸೊ ಇದನ್ನ ನೆಡುವಾಗ ಒಟ್ಟಿಗೆ ನೆಡ್ಬೋದು ನೀವು, ಅಂದ್ರೆ ಯಾವುದಕ್ಕೆ ಬೀಜ ಆ ಮಾಡ್ಲಿಕ್ಕೆ. ಬಟ್ ಇದನ್ನ ನೀವು ಸಂಗ್ರಹಿಸಿ ಇಡುವಾಗ ಇದ್ರದ್ದು ಮತ್ತು ಇದ್ರದ್ದು ಸಪ್ರೇಟ್ ಆಗಿ ಇಡಿ. ಯಾಕಂದ್ರೆ ನಿಮ್ಗೆ ಈಗ ಮನೆಗೆ ಯೂಸ್ ಮಾಡ್ತಿರೋದ್ರೆ ಪರವಾಗಿಲ್ಲ, ನೀವು ಒಟ್ಟಿಗೆ ಆ ಒಟ್ಟಿಗೆ ಹಾಕಿದ್ರು ಪರವಾಗಿಲ್ಲ, ಯೂಸ್ ಮಾಡ್ಬೋದು. ಆದ್ರೆ ಏನಾದ್ರು ನೀವು ಕಮರ್ಷಿಯಲ್ ಆಗಿ ಈಗ ಏನಾದ್ರು ಮಾರಾಟ ಮಾಡ್ಲಿಕ್ಕೆ ಕೊಡೋದಾದ್ರೆ ಸಪ್ರೇಟ್ ಆಗಿ ಕೊಟ್ಟರೆ ಒಳ್ಳೆಯದು. ಯಾಕಂದರೆ ಕೆಲವರಿಗೆ ಈ ಟೈಪು ಇಷ್ಟ ಇರ್ತದೆ, ಆಮೇಲೆ ಈ ಟೈಪ್ ಕೆಲವರಿಗೆ ಇಷ್ಟ ಇರ್ತದೆ ಈ ಕಲರಲ್ಲಿ. ಸೊ ಅದಕ್ಕೋಸ್ಕರ ಮಾರಾಟ ಮಾಡೋ ಉದ್ದೇಶ ಇದ್ದರೆ ನೀವು ಹರಿವೆ ಬೀಜ ಸಂಗ್ರಹಣೆ ಮಾಡುವಾಗ ಇದರದ್ದು ಸಪ್ರೇಟು ಇದರ ಸಪ್ರೇಟ್ ಮಾಡಿ ಬಿತ್ತನೆ ಮಾಡುವಾಗ ಬೇಕಿದ್ರೆ ಒಟ್ಟಿಗೆ ಬಿತ್ತನೆ ಮಾಡ್ಬೋದು, ಇಲ್ಲಾಂದ್ರೆ ನೆಡುವಾಗ ಒಟ್ಟಿಗೆ ನೆಡ್ಬೋದು. ಈಗ ಇಲ್ಲಿ ಎರಡು ಹರಿವೆ ಸೊಪ್ಪು ಇದೆಯಲ್ಲ, ಕೆಂಪು ಮತ್ತು ಹಸಿರು. ಸೊ ಇದರಲ್ಲಿ ಟೇಸ್ಟ್ ವೈಸ್ ನೋಡೋದ್ರೆ ಏನು ಅಷ್ಟೊಂದು ಡಿಫ್ರೆನ್ಸ್ ಬರೋದಿಲ್ಲ. ಬಟ್ ಜನರಲಿ ಈಗ ಡಾಕ್ಟರ್ ಆದರೆ ಯಾರಿಗಾದರೂ ರಕ್ತ ಎಲ್ಲ ಕಮ್ಮಿ ಇದ್ದರೆ ಸೊ ಕೆಂಪು ಹರಿವೆ ಸೊಪ್ಪು ತಿನ್ನಲಿಕ್ಕೆ ಸ್ವಲ್ಪ ಸಜೆಸ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಕೆಂಪು ಹರಿವೆ ಸೊಪ್ಪು ಸ್ವಲ್ಪ ಡಿಮ್ಯಾಂಡ್ ಕೂಡ ಜಾಸ್ತಿ ಇರುತ್ತೆ. ಆಮೇಲೆ ನಾನಿದು ಈಗ ತೋರ್ಸೋಕ್ಕೋಸ್ಕರ ಒಟ್ಟಿಗೆ ಹಾಕಿದ್ದೀನಿ, ಬಟ್ ಇದರಲ್ಲಿ ಕೆಂಪು ಕಮ್ಮಿ ಇದೆ, ಗ್ರೀನ್ ಸ್ವಲ್ಪ ಜಾಸ್ತಿ ಇದೆ. ಬಟ್ ನಾನು ಏನಾದರೂ ಕಮರ್ಷಿಯಲ್ ಮಾರಾಟ ಮಾಡಲಿಕ್ಕೆ ಮಾಡೋದಾದ್ರೆ ನಾನು ಸಪ್ರೇಟಾಗಿ ಹಾಕ್ತೀನಿ ಬಿತ್ತನೆ ಮಾಡುವಾಗ. ಇದು ಸಪ್ರೇಟ್, ಇದು ಸಪ್ರೇಟ್, ಯಾವತ್ತೂ ಮಿಕ್ಸ್ ಹಾಕೋದಿಲ್ಲ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ರಿಂದ ಮಾತ್ರ ಇಲ್ಲಿ ಎಲ್ಲ ಮಿಕ್ಸ್ ಹಾಕಿದ್ದೀನಿ ಅಷ್ಟೇ. ಹಾಗೆ ನನ್ನ ಹತ್ರ ಒಂದು ಎರಡು ವರ್ಷ ಹಳೆಯದು ಸ್ವಲ್ಪ ಬೀಜ, ಹರಿಸೊಪ್ಪು ಬೀಜ ಉಳಿದಿತ್ತು. ಸೊ ಒಂದ್ಸಲ ಚೆಕ್ ಮಾಡುವಂತ ನಾನು ಒಂದು ಇಲ್ಲೊಂದು ತೆಂಗಿನ ಗೆರಡು ತಗೊಂಡು ಸೊ ಇದಕ್ಕೆ ಸ್ವಲ್ಪ ಮಣ್ಣಾಕಿ ಹಾಕಿದ್ದೆ, ಏನಾದರೂ ಮೊಳಕೆ ಬರುತ್ತಾ ಇಲ್ವಾ ಅಂತ. ಸೊ ನೋಡಿ, ಇಷ್ಟು ಫುಲ್ ಹಾಕಿದ್ದೆ ನಾನು. ನೋಡಿ, ಇಲ್ಲೊಂದು ಈ ಸೈಡಲ್ಲಿ ಒಂದು ಸ್ವಲ್ಪ, ಈ ಸೈಡಲ್ಲಿ ಸ್ವಲ್ಪ ಮಾತ್ರ ಬಂದಿದೆ, ಇಲ್ಲೆಲ್ಲ ಬಂದೇ ಇಲ್ಲ. ಸೊ ಅದಕ್ಕೋಸ್ಕರ ಹೇಳಿದ್ದು, ಒಂದು ವರ್ಷ ಹಳೇದಿದ್ರೆ ಪರವಾಗಿಲ್ಲ, ಅದಾಗುತ್ತೆ ಶೆಲ್ಫ್ ಲೈಫ್ ಇರೋದು. ಅದಕ್ಕಿಂತ ಜಾಸ್ತಿ ಇದ್ರೆ ರಿಸ್ಕಿ, ಅಂದ್ರೆ ಜಾಸ್ತಿ ಬರೋದಿಲ್ಲ. ನೋಡಿ ಇಲ್ಲಿ ನೋಡಿ, ಫುಲ್ ಹಾಕಿದ್ರೆ ಇಷ್ಟೇ ಬಂದಿರೋದು, ಅದಕ್ಕೋಸ್ಕರ ಅಷ್ಟೇ. ಈಗ ಹರಿವೆ ಸೊಪ್ಪು ಬೀಜ ಬಿತ್ತನೆ ಮಾಡಿ ಇಪ್ಪತ್ತೈದು ದಿನ ಆಗಿದೆಯಲ್ಲ, ಆದ್ರೆ ಇದರಲ್ಲಿ ಎಲ್ಲ ಹರಿವೆ ಸೊಪ್ಪು ನಿಮಗೆ ಒಂದೇ ರೀತಿ ಬೆಳವಣಿಗೆ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ನೋಡಿ, ಇದು ಇದು ದೊಡ್ಡದಿದೆ ನೋಡಿ, ಇದು ಸ್ವಲ್ಪ ಮೀಡಿಯಂ ಸೈಜ್ ಇದೆ. ಇನ್ನೂ ಒಂದು ನೋಡಿ ಸ್ವಲ್ಪ ಸಣ್ಣದಿದೆ. ಹಾಗೆ ಎಲ್ಲ ಮಿಕ್ಸ್ ಇರ್ತದೆ. ಸೊ ಇದನ್ನ ನೀವು ಒಂದು ವೇಳೆ ಮಾರಾಟ ಮಾಡೋ ಉದ್ದೇಶ ಇದ್ರೆ ನೀವು ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಒಂದೇ ಕಟ್ಟಲ್ಲಿ ಎಲ್ಲ ದೊಡ್ಡದು ಸಣ್ಣದು ಹಾಕೋಂಗಿಲ್ಲ, ಎಲ್ಲ ಮಿಕ್ಸ್ ಮಾಡಿ ಕೊಟ್ರೆ ಸ್ವಲ್ಪ ನೋಡೋಕೆ ಚೆನ್ನಾಗಿರುತ್ತೆ. ಹಾಗೇನೆ ಆ, ಈಗ ನಾನು ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದೀನಿ, ನಿಮಗೆ ಟ್ಯಾರಸ್ ಅಲ್ಲಿ ಇದೆಲ್ಲ ಹಾಗೆ ಮಣ್ಣಾಕಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಬೋದು. ಇದು ಜಸ್ಟ್ ಮನೆ ಖರ್ಚಿಗೆ ಆದ್ರೆ ಇಂಥದ್ದೊಂದು ಎರಡು ಮೂರು ಮಾಡಿದ್ರೆ ಸಾಕು ಆರಾಮ್ಸೆ. ಈಗ ನೋಡಿ, ಇದು ಇಷ್ಟು ಸಿಕ್ಕಿದೆ. ಇದನ್ನ ನಾನು, ಇದು ಒಂದು ಕಟ್ಟಾಗುವಷ್ಟು ಇದೆ, ಒಂದು ಹಿಡಿ ಇದೆ ನೋಡಿ. ಸೊ ಇದನ್ನ ನಾನೀಗ ಸ್ವಲ್ಪ ವಾಶ್ ಮಾಡಿದ ರೀತಿ ಇಲ್ಲಿ ಇದು ವಾಶ್ ಮಾಡ್ಬೇಕಷ್ಟೇ. ಇದು ವಾಶ್ ಮಾಡಿದ್ಮೇಲೆ ಪಲ್ಯ ಮಾಡ್ಬೋದು. ಆಮೇಲೆ ಇದು ನಾನು ನೆಡ್ಲಿಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ವರ್ಷಕ್ಕೆ ನನಗೆ ಹರಿವೆ ಸೊಪ್ಪು ಬೀಜ ಮಾಡಲಿಕ್ಕೆ ನೆಡ್ತೀನಿ ಇದನ್ನು. ಇದನ್ನು ನಾನು ಯಾವ ರೀತಿ ಅಂತ ತೋರಿಸ್ತೀನಿ, ವಿಡಿಯೋ ಮಾಡ್ತೀನಿ. ಇದು ನಾನು ಪಲ್ಯಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಬನ್ನಿ, ಇದನ್ನು ಫಸ್ಟ್ ಇದನ್ನು ವಾಶ್ ಮಾಡುವ.
ಈಗ ಹರಿವೆ ಸೊಪ್ಪನ್ನು ಆ ಮನೆಯ ಟೆರೆಸ್ನಲ್ಲಿ ಯಾವ ರೀತಿ ಮಾಡ್ಬೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ಸ್ವಲ್ಪ ಸ್ವಂತ ಜಾಗ ಇಲ್ಲ ಅಂದ್ರೂ ಪರವಾಗಿಲ್ಲ, ಸೊ ಟೆರೆಸಲ್ಲೇ ಸ್ವಲ್ಪ ಸುಲಭವಾಗಿ ನಾವು ಈ ಹರಿವೆ ಸೊಪ್ಪು ಮಾಡ್ಬೋದು. ಸ್ವಲ್ಪ ಮಣ್ಣಿದ್ರೆ ಸಾಕು ಅಷ್ಟೇ. ಈ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಎಫರ್ಟ್ ಹಾಕಿದ್ದೀನಿ ನಾನು. ಸೊ ಆದ್ದರಿಂದ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಸ್ವಲ್ಪ ಶೇರ್ ಮಾಡಿ. ಸೊ ಯಾರಿಗಾದರೂ ಹರಿವೆ ಸೊಪ್ಪು ಬಗ್ಗೆ ಮಾಡ್ಬೇಕಂತ ಇದ್ದರೆ ಸೊ ಅವರಿಗೂ ಸ್ವಲ್ಪ ಇದು ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಹಾಗೆ ನಮ್ಮ ಚಾನೆಲ್ಗೆ ಫಸ್ಟ್ ಟೈಮ್ ಈ ವಿಡಿಯೋ ನನ್ನ ಚಾನೆಲ್ನ ವಿಡಿಯೋ ನೋಡ್ತಾ ಇದ್ದರೆ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you.